ಹಲವು ವಿಶೇಷತೆಗಳೊಂದಿಗೆ ಪ್ರಸಕ್ತ ಸಾಲಿನ ಕರಾವಳಿ ಉತ್ಸವ ಜನಮನ್ನಣೆ ಗಳಿಸುತ್ತಿರುವ ಬೆನ್ನಲ್ಲೇ ಜಿಲ್ಲಾಡಳಿತವು ಈ ಬಾರಿ ತುಳು, ಕನ್ನಡ, ಕೊಂಕಣಿ ಹಾಗೂ ಬ್ಯಾರಿ ಭಾಷೆಗಳ ಕರಾವಳಿ ಚಲನಚಿತ್ರ ಉತ್ಸವವನ್ನು ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತ ಒಂದರವರೆಗೆ ಆಯೋಜಿಸಿದೆ. ಭಾರತ್ ಸಿನಿಮಾಸ್ ಒಂದರಲ್ಲಿ ಒಟ್ಟು ಹದಿನೆಂಟು ಚಲನಚಿತ್ರಗಳು ಪ್ರದರ್ಶನಗೊಳ್ಳಲಿದ್ದು, ತುಳು ಭಾಷೆಯ ಬೆಳವಣಿಗೆಯನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಈ ಬಾರಿ ಹನ್ನೊಂದು ತುಳು ಚಿತ್ರಗಳನ್ನು ಪ್ರದರ್ಶಿಸಲಾಗುತ್ತದೆ ಎಂದು ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ತಿಳಿಸಿದ್ದಾರೆ. ಅವರು ಪಡೀಲ್ನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜನವರಿ ಹತ್ತೊಂಬತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಚಲನಚಿತ್ರೋತ್ಸವ ಉದ್ಘಾಟನೆಗೊಳ್ಳಲಿದೆ ಎಂದರು. ಇತ್ತೀಚೆಗೆ ನಾಡಿನಾದ್ಯಂತ ಭರ್ಜರಿ ಪ್ರದರ್ಶನ ಕಂಡಿರುವ ಸು ಫ್ರಮ್ ಸೋ ಚಿತ್ರ ಸೇರಿದಂತೆ ಮೂರು ದಿನಗಳ ಕಾಲ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತು ಹದಿನೈದರವರೆಗೆ ಚಿತ್ರ ಪ್ರದರ್ಶನ ನಡೆಯಲಿದೆ. ಇನ್ನು ಕರಾವಳಿ ಉತ್ಸವದ ಅಂಗವಾಗಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಸಹಯೋಗದಲ್ಲಿ ಲಾಲ್ಬಾಗ್ನ ಕರಾವಳಿ ಉತ್ಸವ ಮೈದಾನದಲ್ಲಿ ಜನವರಿ ಇಪ್ಪತ್ತ ಐದರಂದು ಮಧ್ಯಾಹ್ನ ಎರಡು ಗಂಟೆಗೆ kudla ಶ್ವಾನ ಪ್ರದರ್ಶನ ಆಯೋಜಿಸಲಾಗುತ್ತದೆ ಎಂದು ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ.
ಈಗ ಬರುವ ದಿನಗಳಲ್ಲಿ ಕರಾವಳಿ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಈ ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕು, ಹತ್ತೊಂಬತ್ತು ಸೋಮವಾರ, ಇಪ್ಪತ್ತು ಮಂಗಳವಾರ ಮತ್ತು ಇಪ್ಪತ್ತೊಂದು ಬುಧವಾರ, ಟೋಟಲ್ ನಮ್ಮ ಮಂಗಳೂರಿನಲ್ಲೇನೆ ಹದಿನೆಂಟು ಸಿನಿಮಾನ ನಾವು ಪ್ರಸಾರಗೊಳಿಸೋದಕ್ಕೆ ಇವಾಗ ನಿರ್ಧಾರ ಮಾಡಿದ್ದೀವಿ. ಮೊದಲನೇ ದಿನ ಹತ್ತೊಂಬತ್ತನೇ ತಾರೀಕು ಆ ತುಳು ತುಳು ಚಲನಚಿತ್ರ ಏಸ ಮತ್ತೆ ಚಾಂಡಿಕೋರಿ, ಅದೇ ರೀತಿ ಕೊಂಕಣಿ ಪಾಂಚೋ ಮಿಸ್ಟರ್, ಜೊತೆಗೆ ಮತ್ತೊಂದು ತುಳು ಒರಿಯಾಲ್ ದೊರಿ ಅಸಲ್, ಕನ್ನಡ ಸು ಫ್ರಮ್ ಸೋ ಬಹಳ ಜನಪ್ರಿಯ ಚಿತ್ರನೂ ಕೂಡ.
ವಿವಿಧ ಜಿಲ್ಲೆಗಳಿಂದ ಸುಮಾರು ಇಪ್ಪತ್ತೈದು ತಳಿಗಳ ಮುನ್ನೂರು ಶ್ವಾನಗಳು ಭಾಗವಹಿಸುವ ನಿರೀಕ್ಷೆ ಇದೆ. Labrador, golden retriever, German shepherd, Rottweiler, beagle, Siberian husky, Rajapalayam, Malinois, Chihuahua, Dalmatian, Mudhol, pug, dachshund, Doberman, boxer, bulldog, Shih Tzu pitbull, Pomeranian, Lhasa Apso, Cocker spaniel, Great Dane ಸೇರಿದಂತೆ ಸ್ಥಳೀಯ ತಳಿಯ ಶ್ವಾನಗಳು ಪ್ರದರ್ಶನದಲ್ಲಿ ಭಾಗವಹಿಸಲಿವೆ. ಪ್ರಥಮ ಬಾರಿಗೆ ಶ್ವಾನ ಪ್ರದರ್ಶನಕ್ಕೆ ಆನ್ಲೈನ್ ನೋಂದಣಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇನ್ನು ಆಸಕ್ತ ಶ್ವಾನ ಮಾಲಕರು ಜನವರಿ ಇಪ್ಪತ್ತ ಮೂರರ ಸಂಜೆ ಐದು ಗಂಟೆಯ ಒಳಗೆ ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು. ಶ್ವಾನಗಳನ್ನ ತಳಿವಾರು ಹಾಗೂ ವಯಸ್ಸಿನ ಆಧಾರದಲ್ಲಿ ವಿಂಗಡಿಸಿ ಸ್ಪರ್ಧೆಯನ್ನ ನಡೆಸಲಾಗುತ್ತೆ. ಮೂರರಿಂದ ಆರು ತಿಂಗಳು, ಆರರಿಂದ ಹನ್ನೆರಡು ತಿಂಗಳು ಹಾಗೂ ಹನ್ನೆರಡು ತಿಂಗಳ ಮೇಲ್ಪಟ್ಟ ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯಲಿದೆ. ಮೂರು ವಿಭಾಗಗಳಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನ ನೀಡಲಾಗುತ್ತೆ. ಪ್ರತಿಯೊಂದು ವಿಭಾಗದ ಪ್ರಥಮ ಬಹುಮಾನ ವಿಜೇತರಿಗೆ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲು ಅವಕಾಶ ದೊರೆಯಲಿದೆ. ಚಾಂಪಿಯನ್ ಸುತ್ತಿನಲ್ಲಿ ಪ್ರಥಮ ಬಹುಮಾನ ರೂಪಾಯಿ ಇಪ್ಪತ್ತೈದು ಸಾವಿರ, ದ್ವಿತೀಯ ರೂಪಾಯಿ ಇಪ್ಪತ್ತು ಸಾವಿರ, ತೃತೀಯ ರೂಪಾಯಿ ಹದಿನೈದು ಸಾವಿರ, ನಾಲ್ಕನೇ ರೂಪಾಯಿ ಹತ್ತು ಸಾವಿರ ಹಾಗೂ ಐದನೇ ರೂಪಾಯಿ ಐದು ಸಾವಿರ ನಗದು ಹಾಗೂ ಟ್ರೋಫಿಯನ್ನ ನೀಡಲಾಗುತ್ತೆ. ಪೊಲೀಸ್ ಶ್ವಾನದಳದಿಂದ ವಿಶೇಷ ಪ್ರದರ್ಶನವೂ ನಡೆಯಲಿದೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ವಿನಾಯಕ ನಾರ್ವಡೆ ಕಾರ್ಬರಿ, ಅಪರ ಜಿಲ್ಲಾಧಿಕಾರಿ ರಾಜು, ಜಿಲ್ಲಾ ಯೋಜನಾ ನಿರ್ದೇಶಕ ಡಾಕ್ಟರ್ ಸಂತೋಷ್ ಕುಮಾರ್, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಅರುಣ್ ಕುಮಾರ್ ಉಪಸ್ಥಿತರಿದ್ದರು. ಈ ವೇಳೆ ಕರಾವಳಿ ಚಲನಚಿತ್ರ ಉತ್ಸವ ಹಾಗೂ ಶ್ವಾನ ಪ್ರದರ್ಶನದ ಆಹ್ವಾನ ಪತ್ರಿಕೆ ಬಿಡುಗಡೆಗೊಳಿಸಲಾಗಿದೆ.
ಇಲ್ಲಿ ಅಂದಾಜು ಇನ್ನೂರರಿಂದ ಇನ್ನೂರ ಐವತ್ತು, ಬಹುಶಃ ಮುನ್ನೂರು ಶ್ವಾನಗಳ ತಳಿಗಳ ಒಂದು ಪ್ರದರ್ಶನಗೊಳಿಸೋದಕ್ಕೆ ನಾವು ಇವತ್ತು ವ್ಯವಸ್ಥೆನ ಮಾಡ್ಕೊಂಡಿದೀವಿ. ಕೆಲವು ವಿವಿಧ ತಳಿಗಳು ಈಗಾಗಲೇ ನಮಗೆ ಅಪ್ರೋಚ್ ಮಾಡಿ ಏನು ಅಂತ ನಮ್ಗೆ ತಿಳ್ಕೊಂಡಿರೋದ್ರಲ್ಲಿ Labrador, golden retriever, German shepherd, Rottweiler, beagle, ಇನ್ನು ದೇಶ ವಿದೇಶದ ಇನ್ನ ಉಳಿದ ಜಾತಿ ನಾಯಿಗಳನ್ನ ಕೂಡ ಈ ಒಂದು ಆ, ಶ್ವಾನ ಪ್ರದರ್ಶನದಲ್ಲಿ ಭಾಗವಹಿಸೋದಕ್ಕೆ ನಮಗಾಗ್ಲೇ ಕಾರ್ಯಕ್ರಮದ ಬಗ್ಗೆ ಅವರ ಶ್ವಾನ ಪ್ರಿಯರ ಒಂದು ಆಯೋಗ ಮತ್ತೆ ಅವರ ಒಂದು ಫೋನ್ ಕಾಲ್ಸ್ ಕೂಡ ನಮಗೆ ಈಗಾಗಲೇ ಬರ್ತಾ ಇದೆ.